Cheating case.
ಎಲ್ಲ ಹಾಕಿದ್ದಾರೆ.
ಸರ್, ತುಂಬಾ ಚೆನ್ನಾಗಿ ಬಂದಿದೆ ಬ್ಯಾಚುಲರ್ ಪಾರ್ಟಿ. ಇಡೀ ಸಿನಿಮಾನ ನೀವು ಆವರಿಸ್ಕೊಂಡ್ಬಿಟ್ಟಿದ್ದೀರಾ ನಿಮ್ಮ ಮಾತುಗಳಿಂದ.
ಹೌದಾ?
ನಾನು ಸ್ವಲ್ಪ ನೋಡಿದೆ, ನಿಮ್ದೇ ಡೈಲಾಗ್ಸು, ನಿಮ್ದೇ ತಮಾಷೆ, ನಿಮ್ದೇ ಎಲ್ಲವೂ. ಸೊ ಎಷ್ಟು ಖುಷಿ ಆಗ್ತಿದೆ ಈ ಒಂದು ರೆಸ್ಪಾನ್ಸ್ಗೆ ಎಲ್ಲ?
ಇಲ್ಲ, ಖುಷಿ ಆಗತ್ತೆ. ಅಂದ್ರೆ ಆ, ನನ್ಗೆ ಒಂದು ಐಡಿಯಾ ಇತ್ತು ಚೆನ್ನಾಗ್ ಆಗುತ್ತೆ ಅನ್ನೋದಿತ್ತು. ಬಟ್ ನಾನ್ ನಾನ್ ಇವಾಗ ಲಾಸ್ಟ್ ಅಲ್ಲಿ ಬಂದಿದ್ದು, ಇರ್ಲಿಲ್ಲ. ಆ, ತುಂಬಾ ಚೆನ್ನಾಗ್ ಅನ್ನಿಸ್ತಾ ಇದೆ. ಸುಮಾರು ದಿನ ಆದ್ಮೇಲೆ ಒಂದ್ ಒಳ್ಳೆ comedy ಸಿನಿಮಾ, ಹಾಸ್ಟೆಲ್ ಹುಡುಗರು ಆದ್ಮೇಲೆ ನಮ್ದು ನಮ್ ಸಿನಿಮಾ ಬಂದಿರೋದು ಖುಷಿ ಆಗ್ತಿದೆ. ಅಂಡ್ ಸಿನಿಮಾ ನೋಡಿ ಸಪೋರ್ಟ್ ಮಾಡಿದಂತ ಎಲ್ಲರಿಗೂ ತುಂಬಾ thanks. ನಿನ್ನೆ ಪ್ರೀಮಿಯರ್ ಶೋ ಕೂಡ ಇತ್ತು, ನಾನ್ ಇರ್ಲಿಲ್ಲ ಊರಲ್ಲಿ. ಸೊ ಬಂದಿದ್ದವ್ರು ಎಲ್ರಿಗೂ thanks ಹೇಳ್ತೀನಿ. ಅಂಡ್ ನಮ್ಮ ಸಿನಿಮಾ ಟೀಮ್ಗೆ ಫಸ್ಟ್ಲಿ ಸಾರಿ ಹೇಳ್ಬೇಕು, because ನಾನು ಈ ಟೈಮಲ್ಲಿ ಇರ್ಲಿಲ್ಲ. ಅಂಡ್ ಓವರ್ ಆಲ್ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ, ಖುಷಿ ಆಗ್ತದೆ.
ಸರ್, ನೀವು ಏನೇ ಮಾಡಿದ್ರು ನಿಮ್ಮ ಹುಡುಗರು ಇವತ್ತಿಗೂ ನೆನಪು ಮಾಡ್ಕೊಳ್ತಾರೆ, ಓಕೆನಾ? ಸೊ ಹುಡುಗರು ಆದ್ಮೇಲೆ ನೀವು ಸಿಕ್ಕಾಪಟ್ಟೆ ಮನೋರಂಜನೆ ನೀಡ್ತಿರೋ ಸಿನಿಮಾ ಇದು. ಸೊ ಎಷ್ಟು ಅಂದ್ರೆ ಜನ ಎಲ್ಲ ಅದನ್ನೇ ಹೇಳ್ತಾ ಇದ್ರು, ಸಖತ್ತಾಗಿ ಮಾಡಿದ್ದಾರೆ.
ಓಕೆ. ಅಂಡ್ ನಾನ್ ಮಾಡಿದೀನಿ ಅನ್ನೋದಕ್ಕಿಂತ ನಮ್ ಡೈರೆಕ್ಟರ್ ನಮ್ಮ ಹತ್ರ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅಂಡ್ ಅದು ಆ, ಒಬ್ಬ ಒಳ್ಳೆ ಡೈರೆಕ್ಟರ್ ಇದ್ದಾಗ ನಮ್ಮ ಆಕ್ಟಿಂಗ್ ಸ್ಕಿಲ್ಸ್ ಆಚೆ ಜಾಸ್ತಿ ಬರುತ್ತೆ. ದಿಗಂತು, ಅಚ್ಯುತಣ್ಣ, ಆ, ಪ್ರಕಾಶ್ ಅಣ್ಣ, ಪ್ರತಿಯೊಬ್ರು, ಬಾಲಾಜಿ ಅವರು, ಎಲ್ಲರೂ ಪರ್ಫಾರ್ಮೆನ್ಸ್ ಅಮೇಸಿಂಗ್ ಆಗಿದೆ. ಸೊ ಇದಕ್ಕೆಲ್ಲ ಕಾರಣ ಡೈರೆಕ್ಟರ್ ಅಂಡ್ ಒಳ್ಳೆ ಪ್ರೊಡಕ್ಷನ್ ಹೌಸ್. ಇದೆಲ್ಲ ಸೇರಿದ್ರೆ ಒಂದ್ ಒಳ್ಳೆ ಸಿನಿಮಾ ಆಗತ್ತೆ. ಅಂಡ್ ಇದು ಕೂಡ ಒಳ್ಳೆ ಸಿನಿಮಾ ಆಗಿದೆ.
ದಿಗಂತ್ ಅವ್ರಿಗೆ ನ್ಯಾಯ ಕೊಡ್ತೀರಾ ಒಟ್ಟಲ್ಲಿ?
ಕೊಡ್ಸ್ಲೇಬೇಕಲ್ವಾ, ಲಾಸ್ಟ್ ಅಲ್ಲಿ ಹ್ಯಾಂಡಿಂಗ್ ಕೊಡ್ತಿದೀವಲ್ಲ.
ಸೊ
ಸರ್, ನೀವು ಹಳೆ film ಕಂಪೇರ್ ಮಾಡಿದ್ರೆ ಕಂಪ್ಲೀಟ್ಲಿ ಡಿಫ್ರೆಂಟ್. ಸೊ ಹೆಂಗ್ ಅನ್ಸ್ತು ಸರ್ ಅನುಭವ?
ಇಲ್ಲ, ನನ್ಗೆ I always love comedy genre ಮಾಡೋದು ನನಗೆ ಭಾರಿ ಇಷ್ಟ. ಅಂದ್ರೆ ನನ್ ನನ್ನ ಒಂದು ಆ, ಜಾಗ ಅದು. ನನ್ ಚೆನ್ನಾಗಿ ಮಾಡ್ತೀನಿ ಅನ್ನೋ ನಂಬಿಕೆ ಇದೆ ನನ್ಗೆ, ನಗಿಸ್ಬಲ್ಲೆ ಅನ್ನೋದು ಗೊತ್ತು. ಸೊ ನನಗ್ ಭಾರಿ ಇಷ್ಟ ಇದೆ ಇದು. ಅಂಡ್ ನೋಡ್ತೀನಿ, ಇನ್ ಮುಂದೆ ಈ ರೀತಿ ಸ್ಕ್ರಿಪ್ಟ್ಗಳು ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ.
ನಮ್ಗೆ ನಿಮ್ ಡಿಫ್ರೆಂಟ್ ರೂಪ ನೋಡಕ್ಕೆ ಅವಕಾಶ ಸಿಕ್ತು sir. We enjoyed a lot.
Thank you, thank you all.
ಇದು ತುಂಬಾನೇ ಚೆನ್ನಾಗಿತ್ತು.
Thanks to Abhi, ನಮ್ಮ ಡೈರೆಕ್ಟರ್ಗೆ, ಅಂಡ್ ರಕ್ಷಿತ್ ಪ್ರೊಡ್ಯೂಸ್ ಮಾಡಿರೋದು. ಅಂಡ್ ಪ್ರತಿ ಟೀಮಲ್ಲಿರೋ ಎಲ್ಲರಿಗೂ thanks ಹೇಳಲೇಬೇಕು. ಅವ್ರುಗಳಿಲ್ಲ ಅಂದ್ರೆ ಈ ಸಿನಿಮಾ ಆಗ್ತಾ ಇರ್ಲಿಲ್ಲ. ಸೊ ಡೆಫಿನೆಟ್ಲಿ
ಸರ್, ದಿಗಂತ್ ಅವರು ಕಾಲ್ ಮುರ್ಕೊಂಡಿದ್ದು ಫಿಲಮ್ಗೋಸ್ಕರನ ಅಥವಾ ಆಕ್ಚುಲಿ ಕಾಲ್?
ಇಲ್ಲ, ಅವ್ನ್ ಗೊತ್ತಲ್ಲ, ಅವ್ನ್ ಬಾರಿ ಏಟ್ ಮಾಡ್ಕೋತಾನೆ ಇರ್ತಾನೆ. ರಿಯಲ್ ಆಗಿ ಏಟ್ ಮಾಡ್ಕೊಂಡ್ಬಿಟ್ಟ ಬ್ಯಾಡ್ಮಿಂಟನ್ ಆಡೋ ಟೈಮಲ್ಲಿ ಅವನ ಟೆಂಡನ್ ಕಟ್ ಆಗಿದ್ದು. ಸೊ ನಮಗ್ ಶೂಟಿಂಗ್ ಮಾಡ್ಲೇಬೇಕು, ನಮ್ದು ಬೇರೆಯವ್ರ ಡೇಟ್ಸ್ ಸಿಗ್ತಾ ಇರ್ಲಿಲ್ಲ. ಸೊ ಅದೆಲ್ಲ ಸಮಸ್ಯೆ ಇದ್ದಾಗ ಏನಾಯ್ತು, ಹಂಗೆ ಮಾಡೋಣ ಅಂತ ಪ್ಲಾನ್ ಮಾಡಿದ್ರು. ಅದು ನಂಗೆ ಶೂಟ್ ಮಾಡಿದ್ರು ಅವರು. ನಾವು ಆ ಸಾಂಗ್ ಶೂಟ್ ಮಾಡೋ ಟೈಮಲ್ಲಿ ಕಾಲ್ ಸರಿ ಇತ್ತು. ಅವಾಗ ನಾವು ಮತ್ತೆ ಮುರ್ದಾಕಿದ ತರ ಅವನ ಹತ್ರ ಆಕ್ಟ್ ಮಾಡಿಸಿದ್ದಾಯ್ತು.
ಸರ್, ನಿಮ್ ತಂದೆ ತಾಯಿ ಬಂದಿದ್ದಾರೆ, ಏನ್ ಹೇಳಿದ್ರು ಸಿನಿಮಾ ನೋಡಿ?
ಇಲ್ಲ, ನಾನು ಅವ್ರನ್ನ ಅದೇ ಇಷ್ಟಪಟ್ಟಿದ್ದಾರೆ, ಅವರು ತುಂಬಾ ಖುಷಿ ಪಡ್ತಿದ್ದಾರೆ. ನಮ್ಮಮ್ಮ ಸುಮಾರು ದಿನ ಆದ್ಮೇಲೆ ಒಂದ್ ಒಳ್ಳೆ ಸಿನಿಮಾ ಮಾಡಿದೆ ಕಣೋ ಅಂತಂದ್ರು, ಖುಷಿ ಆಯ್ತು.
ಇಡೀ ಥಿಯೇಟರ್ ತುಂಬಿದೆ. ಸೊ
ಓ, ಖುಷಿ ಆಗತ್ತೆ. ಸಿ, ನಮ್ ನಾವೇನ್ ಕಷ್ಟಪಟ್ಟಿರ್ತೀವಲ್ಲ, ಅದು ಇಲ್ಲಿ ಜನ ನೋಡಿದಾಗ್ಲೇ ನಮ್ಗೆ ಆ ಒಂದು ಆ, ಖುಷಿ ಸಿಗೋದು. ಅಂಡ್ ಇನ್ನು ಬರ್ತಾ ಬರ್ತಾ ಹಂಡ್ರೆಡ್ ಪರ್ಸೆಂಟ್ ಎಲ್ಲಾ ಕಡೆನೂ ಒಳ್ಳೊಳ್ಳೆ ಫೀಲಿಂಗ್ಸ್ ಆಗತ್ತೆ ಡೆಫಿನೆಟ್ಲಿ.
ನಿನ್ನೆ ಇವತ್ತು
ಎಲ್ಲ ಕಡೆ ಪಾರ್ಟಿ ಜೋರಾಗಿರುತ್ತೆ ಹಾಗಾದ್ರೆ.
ಪಾರ್ಟಿ ಮಾಡ್ಲೇಬೇಕಲ್ಲ, ಖುಷಿಗ್ ಮಾಡ್ಲೇಬೇಕು.
ಬ್ಯಾಂಕಾಕ್ ಹೋಗಿ ಪಾರ್ಟಿನ ಅಥವಾ
ಗೊತ್ತಿಲ್ಲ, ರಕ್ಷಿತ್ ಫೋನ್ ಮಾಡ್ಬೇಕು, ಎಲ್ ಪಾರ್ಟಿ ಮಾಡಿಸ್ತಾರೆ ಅಂತ ಗೊತ್ತಿಲ್ಲ. ನಮ್ ಡೈರೆಕ್ಟ್ರು ಸಿರಿ, ಬನ್ನಿ.
ಸರ್, ಇವತ್ತು ಇಂಡಸ್ಟ್ರಿ ನಿಮ್ ಜೊತೆಗೆ ಮತ್ತೊಂದು ಎರಡು ಮೂರು ಸಿನಿಮಾಗಳು ಬಂದಿದ್ದಾವೆ. ನಿಮ್ ಕಡೆ
ಏ, ಆಬ್ವಿಯಸ್ಲಿ ಎಲ್ಲಾ ಸಿನಿಮಾ ಚೆನ್ನಾಗ್ ಆಗ್ಬೇಕು. ಚಿಕ್ಕಣ್ಣನ್ ಸಿನಿಮಾ ಮತ್ತೆ ನಮ್ ರಘು ರಾಘವಣ್ಣನ್ ಸಿನಿಮಾ, ಎಲ್ಲಾ ಸಿನಿಮಾನು ಚೆನ್ನಾಗ್ ಆಗ್ಬೇಕು, ಜೊತೆ ನಮ್ದು ಚೆನ್ನಾಗ್ ಆಗ್ಬೇಕು. ಸೊ ಅದೊಂದು ಇದ್ದೇ ಇರುತ್ತೆ ನಮ್ಗೆ. ಡೆಫಿನೆಟ್ಲಿ ಆಲ್ the best ಅವ್ರಿಗೂ ಕೂಡ. ಅಲ್ಲೂ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದಲ್ಲ.
ಹೌದು ಹೌದು.
ಅಧ್ಯಕ್ಷ ಉಪಾಧ್ಯಕ್ಷನು ಚೆನ್ನಾಗಿದೆ ಅಂತಾರೆ, ಕೊಂಡಾಡನು ಚೆನ್ನಾಗಿದೆ ಅಂತಾರೆ. ನಮ್ ಸಿರಿ ಮೇಡಮ್ ನಮ್ಮ
Thanks Yogi. ಈ ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಈ ತರ ಒಂದು out and out comedy and commercial film ಇದು ಮೊದಲನೇದು. ಆ ನಿನ್ನೆ ನಮ್ಮ ಪ್ರೀಮಿಯರ್ ಶೋ ಆಯ್ತು, ಅಲ್ಲೂ ಕೂಡ ತುಂಬಾ ಜನರು ರೆಸ್ಪಾಂಡ್ ಮಾಡ್ತಾ ಇದ್ರು. ಅಂಡ್ ಇವತ್ತು I think I had the best time, first day first show, ಇಷ್ಟು ದೊಡ್ಡ ಒಂದು opening. I I had a lot of fun audience ಜೊತೆ ಸಿನಿಮಾ ನೋಡಿ ತುಂಬಾ ಚೆನ್ನಾಗಿದೆ.
ಪರಮಹ ಜೊತೆ ನೀವು ಅಗ್ರಿಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ದೀರಂತೆ, ಎಲ್ಲ ಸಿನಿಮಾದಲ್ಲೂ ನಾನೇ ಇರ್ತೀನಿ ಅಂತ.
ನೀವ್ ಹತ್ರ ಹೇಳಿ ಇವಾಗ ತಪ್ಪಿಸ್ಬಿಡ್ಬೇಡಿ, ಆತರ ಆದ್ರೆ ಒಳ್ಳೇದೇ. ಬಟ್ I think ಬೇರೆ ಬೇರೆ ಡೈರೆಕ್ಟರ್ಸ್ ಒಂದೇ ಬ್ಯಾನರ್ ಅಲ್ಲಿ ರಿಲೀಸ್ ಮಾಡ್ತಾ ಇದಾರೆ. ಅಂಡ್ ಅವ್ರ ಜೊತೆ ಒಂದು ಆ, ಆ ಪ್ರೊಡಕ್ಷನ್ ಹೌಸ್ ಜೊತೆ ಒಂದು ಒಡನಾಟ ಇಷ್ಟು ಚೆನ್ನಾಗಿ ಬೆಳೀತಾ ಇದೆ ಅನ್ನೋದು ನಂಗೆ ತುಂಬಾ ಖುಷಿ ಇದೆ. ಸೊ ಅಂಡ್ ಪ್ರತಿಯೊಂದು ಸಿನಿಮಾ, ಪ್ರತಿಯೊಂದು ಪಾತ್ರ ಕೂಡ ತುಂಬಾ ವಿಭಿನ್ನವಾಗಿರುವಂತದ್ದು. So I am really fortunate ಅಂತ ಹೇಳ್ಬೋದು.
ಮ್ಯಾಮ್, ಸೆಟ್ ಅಲ್ಲಿ ಯಾವ್ದಾದ್ರು ಮೆಮೊರಬಲ್ ಮೂಮೆಂಟ್ಸ್
ಸಿಕ್ಕಾಪಟ್ಟೆ ಇತ್ತು. ಯಾಕೆ ಅಂದ್ರೆ ಇಟ್ಸ್ ನೀವು ಸಿನಿಮಾ ನೋಡಿದ್ರಲ್ಲ, ಅದೇ ತರ ಪೂರ್ತಿ ಮಜಾ ಇರ್ತಾ ಇತ್ತು. ಎಸ್ಪೆಷಲಿ ಥೈಲ್ಯಾಂಡ್ ಅಲ್ಲಿ ಒನ್ ಡೇ ನಂದು ಶೂಟ್ ಇತ್ತು. ಅವಾಗ ಎಲ್ರು ಆ ಒಂದು ಕೇಯಾಸು, ಆ ಒಂದು adventure, ಸುಮಾರು ಇನ್ಸಿಡೆಂಟ್ಸ್ ಗಳಾಗೋದು. ಬಟ್ ಎಲ್ಲ ತುಂಬಾ ಮಜಾ ಮಾಡ್ತಾ ಇದ್ವಿ ನಾವು ಸೆಟ್.
ಇಂಡಸ್ಟ್ರಿ ಕೂಡ ಮೆಚ್ಕೊಂಡಿದ್ದಾರೆ. ನಿನ್ನೆ ಸೆಲೆಬ್ರಿಟಿ ಶೋ ಆಯ್ತು. ನೀವು ಬೆಸ್ಟ್ ಕಾಂಪ್ಲಿಮೆಂಟ್ ಅಂತ ಯಾರಿಂದ ಸಿಕ್ಕಿದೆ?
ಹೌದು, ತುಂಬಾ ಎಲ್ರು ನಾನು ನೋಡಿದಷ್ಟು "My God, this misogyny, this patriarchy" ಅಂತಾರೆ. And I mean, they didn't feel bad, so I think it's funny. ತುಂಬಾ ಇಷ್ಟಪಟ್ರು ಎಲ್ರು.
ಹಸ್ಬೆಂಡ್ ಏನಾದ್ರು?
ಅವನಿನ್ನ ನೋಡಿಲ್ಲ, ಸೊ ಪುಣ್ಯಕ್ಕೆ.
ಮೊದಲನೇ ಕಮರ್ಷಿಯಲ್ ಸಿನಿಮಾ ಅಂತ ಅನ್ಸುತ್ತಲ್ವಾ ಇದು?
ಅಂದ್ರೆ it's a very big release, yes, commercial.
ಎಷ್ಟು ಖುಷಿ ಆಗ್ತದೆ ಅಂದ್ರೆ ಕಮರ್ಷಿಯಲ್ ಸಿನಿಮಾಗೂ ಮತ್ತೆ ಬೇರೆ ಸಿನಿಮಾಗೂ.
I mean, ನೋಡಿ, ವಾತಾವರಣ ನೋಡಿ ತುಂಬಾ ಖುಷಿ ಅನ್ಸ್ತಿದೆ.
ಹೌದು.
ಯಾಕಂದ್ರೆ ಫಸ್ಟ್ ಟೈಮ್ ನನ್ಗೂ ಕೂಡ. Very happy, thank you.
ನಿಮ್ಮನ್ನ ಹೊಡೆದ್ರೆ ಹೊಡೆಯುದ್ರ ದಿಗಂತ್ ಸರ್ ಹೊಡೆದ್ರ ಫೈನಲಿ?
ಇಲ್ಲ, ಪಾಪ, ಅದು ಆ ಒಂದ್ ಸೀನ್ ಆದ್ಮೇಲೂನು ಅವರು ಸಾರಿ ಏನಾರು ಹರ್ಟ್ ಆಯ್ತಾ ಅಂತ ಏನು ಇಲ್ಲ, ಅವ್ರು ಟಚ್ ಮಾಡಿರ್ಲಿಲ್ಲ ಪಾಪ.
ಹೆಣ್ಮಕ್ಳು ಏನು ಮಾಡಂಗಿಲ್ಲ.
So totally okay.
Thank you, thank you.
Thank you sir. ನಿಮ್ಮ ಮೊದಲ ಕನಸು ತೆರೆ ಮೇಲೆ ಬಂದಿದೆ, ಖುಷಿ ಕ್ಷಣಗಳ ಬಗ್ಗೆ.
ಮೇಡಮ್, ಅದೇ ನಾವು ಮಾಡೋದೇ film ಒಂದು ಆಡಿಯನ್ಸ್ ಖುಷಿಗೋಸ್ಕರ. ಥಿಯೇಟ್ರಲ್ಲಿ ಜನ ಎಲ್ಲ ಕಾಮಿಡಿಗೆ ನಗ್ತಾ ಇರ್ಬೇಕಾದ್ರೆ, ರೆಸ್ಪಾನ್ಸ್ ಕೊಡ್ತಾ ಇರ್ಬೇಕಾದ್ರೆ ಒಂದು ಸಂತೋಷ ಆಗುತ್ತೆ ಆ, ಅಷ್ಟೇ.
Sir, ನೀವೇ ಅದ್ರಲ್ಲಿ ಆಕ್ಟ್ ಮಾಡ್ಬೇಕು ಅಂತ ಇದ್ರಾ ಅಥವಾ ಆಕ್ಚುಲಿ ಹ್ಯಾಪನ್ on
ಇಲ್ಲ, ನಾವು ಅಲ್ಲಿ ಅಬ್ರಾಡ್ ಶೂಟ್ ಮಾಡ್ತಾ ಇರ್ಬೇಕಾದ್ರೆ ಫೈನಲ್ ಮೂಮೆಂಟ್ ಅಲ್ಲಿ ನಾವು ಯಾರು ಆರ್ಟಿಸ್ಟ್ ಅನ್ಕೊಂಡಿದ್ದು ಅವ್ರ ಅವ್ರ ಡೇಟ್ಸ್ ಮ್ಯಾಚ್ ಆಗ್ಲಿಲ್ಲ. ನಾವು ಅರ್ಜೆಂಟ್ ನಾವು ಅಲ್ಲಿ ಶೂಟ್ ಮಾಡ್ಲೇಬೇಕಾಯ್ತು. ಸೊ ಬೇರೆ ದಾರಿ ಇಲ್ಲ.
So you like it as an actor ಅಥವಾ ಡೈರೆಕ್ಟರ್ ಯಾವ್ದು ತುಂಬಾ ಇಷ್ಟ ಆಯ್ತು?
Director and writing.
Sir, ಅಂದ್ರೆ ನಗ್ಸೋದು ಅಂತಂದ್ರೆ ತುಂಬಾ ಕಷ್ಟದ ಕೆಲಸ. ಅದರಲ್ಲಿ ನೀವು ಇವತ್ತು ಸಕ್ಸಸ್ ಆಗಿದ್ದೀರಾ. ಸೊ ಎಷ್ಟು ಖುಷಿ ಆಗ್ತಿದೆ ಮತ್ತೆ ಆ, ಅದ್ರ ಬಗ್ಗೆ ಹೇಳೋದಾದ್ರೆ, ಅಂದ್ರೆ ಒಂದು comedy ಜಾನರ್ ಈಸಿ ಅಂತ ಅನ್ಕೊಳ್ತಾರೆ, ಆದ್ರೆ ಅದರಷ್ಟು ಕಷ್ಟ ಬೇರೆ ಇರುತ್ತೆ.
ಗೊತ್ತಿಲ್ಲ ಮೇಡಮ್, thank you appreciate ಮಾಡ್ತಾ ಇರೋದಕ್ಕೆ. ನಮ್ಮ ಯೋಚನೆ ಏನು ಅಂದ್ರೆ, ಇವಾಗ ಲೈಫಲ್ಲಿ ಸುಮಾರು ಗೋಲ್ಡು ಆಮೇಲೆ ಬೇಜಾರು ಮಾಡ್ಕೊಳಕ್ಕಾಗ್ಲಿ ಇಲ್ಲ ಸೈಲೆಂಟ್ ಆಗಿರೋಕ್ಕಾಗ್ಲಿ ತುಂಬಾ ಮೂಮೆಂಟ್ಸ್ ದೇವರೇ ಕೊಡುತ್ತೆ ಲೈಫಲ್ಲಿ. ಅದು ನಮ್ಗೆ ನಾವೇ ಮಾಡ್ಕೊಂಡಿರ್ತೀವಿ. ಬಟ್ ಒಂದು ಐದು ನಿಮಿಷ ನಗಕ್ಕೆ ನಾವು ಪ್ರಯತ್ನ ಪಡಬೇಕು, ನಗಿಸ್ಬೇಕು ಜನರನ್ನ ಅಂತ ಈ ಸಿನಿಮಾ ಮಾಡಿರೋದು. ಸೊ ಒಂದು ಸ್ವಲ್ಪ ಜನ ಈ ಫಿಲ್ಮಲ್ಲಿ ಸಂತೋಷ ಆ, ಪಟ್ಟಿದ್ರೆ ಅವರ ಲೈಫಿನ ದಿನನಿತ್ಯ ಇದರಲ್ಲಿ. Thank you so much. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಹೇಳಿ.
ಇದು ನಿಜವಾಗ್ಲೂ ಒಂದು ದೊಡ್ಡ ಬ್ರೇಕ್ ಸರ್. ಏನಂದ್ರೆ ನಮ್ಮ ರಿಗರಸ್ ಲೈಫ್ ಅಲ್ಲಿ ಈ ಮೂವಿ ಅಂತಂದ್ರೆ ಸಿಕ್ಕಾಪಟ್ಟೆ ಒಳ್ಳೆ ಬ್ರೇಕ್ ತರಾನೇ ಇತ್ತು. ಸೊ ರೈಟಿಂಗ್ ಅಲ್ಲಿ ನಿಮ್ಗೆ ಎಷ್ಟು ಕಷ್ಟ ಆಯ್ತು?
ರೈಟಿಂಗ್ ಏನು ಕಷ್ಟ ಇಲ್ಲ ಮೇಡಮ್. ನಾನು ಸುಮಾರು ಟೈಮಿಂದ ಮಾಡ್ಕೊಂಡ್ ಬರ್ತಾ ಇದ್ದೀನಿ ರೈಟಿಂಗ್. ಸೊ ಎಕ್ಸಿಕ್ಯೂಷನ್ ಬಂದಾಗ ಆ, ಕೆಲವೊಂದಷ್ಟು ಚಾಲೆಂಜಸ್ ಇತ್ತು, ಕೆಲವೊಂದು ಸಹ ಇತ್ತು. ಬಟ್ ಟೀಮ್ ಅಂತ ಒಂದು ಸ್ಟ್ರಾಂಗ್ ಇದ್ದಾಗ ಒಂದು ಒಳ್ಳೆ ಸಿನಿಮಾ ಆಗೇ ಆಗುತ್ತೆ. ಅಂಡ್ ಈ ತರ ಒಂದು ರೆಸ್ಪಾನ್ಸ್ ಸಿಕ್ಕಿದ್ರಿಂದ ನಮಗೂ ಒಂದು ನೆಕ್ಸ್ಟ್ ಸಿನಿಮಾನು ಪ್ಲಾನ್ ಮಾಡಕ್ಕೆ, ಆಮೇಲೆ ಅದು ಕರೆಕ್ಟ್ ನಾವು ನಗ್ಸಕ್ ಪ್ರಯತ್ನ ಪಟ್ವಿ, ಜನ ಸಂತೋಷ ಪಟ್ಟರು ಅನ್ನೋದೊಂದು ಖುಷಿ ಮನೆಗೆ ತಗೊಂಡೋಗ್ಬೋದು ನಾವು.
ರಕ್ಷಿತ್ ಸರ್ ಸಿನಿಮಾ ನೋಡಿದ್ರೆ ಸರ್ ನೆನ್ನೆ?
ರಕ್ಷಿತ್ ಸರ್ ಸಿನಿಮಾನು ನೋಡಿದ್ದಾರೆ. ಆ, ಇವತ್ತು ಸುಮಾರು ಕನ್ನಡ ಸಿನಿಮಾ ರಿಲೀಸ್ ಆಗ್ತಾ ಇರೋದ್ರಿಂದ ಅವ್ರ ಕಡೆಯಿಂದ ಒಂದು ಪೂಜೆ ನಡೀತಾ ಇದೆ ಆ ದೇವಸ್ಥಾನದಲ್ಲಿ.
ಹೌದು.
ಸೊ ಯಜಮಾನ್ರೆ ಬರ್ಬೇಕು ಅಂತ ಅವ್ರು ಹೇಳಿದ್ರಿಂದ ರಕ್ಷಿತ್ ಅವ್ರು ಅಲ್ಲಿಗೆ ಹೋಗಿದ್ದಾರೆ.
ಓಕೆ, ನಿನ್ನೆ ಏನ್ ಹೇಳಿದ್ರು ಸರ್ ಸಿನಿಮಾ ನೋಡ್ಬಿಟ್ಟು?
ಅವ್ರು ಚೆನ್ನಾಗಿದೆ ಅಂತ ತುಂಬಾ ಮುಂಚೆನೆ ನೋಡಿದ್ರು, ಚೆನ್ನಾಗಿದೆ ಅಂತ ಹೇಳಿದ್ರು.